ಪಟಾಕಿ ಅದು. ಓಯ್ ಚಿನಿ, ಗೋಕುಲ್, ಬಾಯಿ ಕೊಡು, ಬಾಯಿ ಕೊಡ್ಬೇಕು, ಅದೇ ತಗೊಳದ್ ನೋಡು. ಎರಡು ಬಾಳೆಹಣ್ಣು ತಿಂದೇ ಬಿಡ್ತದು.
ಮಾತ್ರ ಹಿಂಗೆ ಹಾಕಿ ಕೊಡೋದು ಮತ್ತೆ.
ಹಾ, ಇನ್ನು ಸ್ವಲ್ಪ ಬನ್ನಿ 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 ಬನ್ನಿ.
Hello guys, welcome back to my channel Snehaloka. Hope you all good. ಇಲ್ಲಿ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿಂದ ವಿಡಿಯೋ ಏನು ಸಮಾಚಾರ ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೀನಿ, ಹನುಮ ಜಯಂತಿ, ಹನುಮ ಮಾಲೆ ಅಂತ. ಗೈಸ್, ನಮ್ಮೂರಲ್ಲಿ ಹನುಮ ಮಾಲೆ ಹಾಕೊಂತಾರೆ, ಹಂಗೆ ನಮ್ಮ ಅತ್ತೆ ಊರಲ್ಲಿ ಕೂಡ ಹಾಕೊಂತಾರೆ. ಅಲ್ಲಿದು ಕೂಡ ವಿಡಿಯೋ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ಹನುಮ ಮಾಲೆ ಪ್ರಯುಕ್ತ ನೋಡಿ ಎಷ್ಟು ಚೆನ್ನಾಗಿ ಪಟಾಕಿ ಎಲ್ಲ ಹೊಡಿತದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ತುಂಬಾ ಚೆನ್ನಾಗಿ ನೋಡೋಕ್ಕಾಗಲಿಲ್ಲ, ಮಗಳು ಅದು ಸೌಂಡಿಗೆ ಭಯ ಪಡ್ತಾ ಇತ್ತು. ಅಲ್ಲಿ ಹತ್ರಕ್ಕೆ ಹೋಗೋದಕ್ಕೆ ತುಂಬಾ ಚಳಿ ಇರೋದ್ರಿಂದ ನಾನು ಪಾಪು ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ನೋಡಿ, ಈ ಥರ ಉತ್ಸವ ಅಂತಂದ್ರೆ ದೇವ್ರನ್ನೆಲ್ಲ ಈ ಥರ ಮೆರವಣಿಗೆ ಕರ್ಕೊಬಂದ್ಬಿಟ್ಟು ಚೆನ್ನಾಗಿ ಡೋಲು ಗೀಲೆಲ್ಲ ಬಾರಿಸ್ಕೊಂಡು ಕಾಣಿಸ್ತಾ ಇದೆಯಲ್ಲ, ನಮ್ಮನೆ ಟೆರೆಸಿಂದ ಕ್ಯಾಪ್ಚರ್ ಮಾಡಿರೋದು ಇದು. ಇನ್ನು ಬೆಳಗ್ಗೆ ಎದ್ದು ನನ್ನ ಅತ್ತಿಗೆ ಊರಿಗೆ ಕೂಡ ಹೋದ್ವಿ. ದೇವರಳ್ಳಿ, ಅದು ಕಡೂರು ತಾಲೂಕು ಬರುತ್ತೆ. ಅಲ್ಲಿ ಕೂಡ ಹನುಮ ಜಯಂತಿ, ಹನುಮ ಮಾಲೆ ಭಾಳ ಜೋರಾಗಿ ಮಾಡಿದ್ರು. ಹಿಂದಿನ ದಿನನೇ ರಂಗೋಲಿ ಸ್ಪರ್ಧೆ, ಸುಮಾರು ಗೇಮ್ಸ್ಗಳು ಇಟ್ಟಿದ್ರಂತೆ ಲೇಡೀಸ್ಗೆಲ್ಲ. ಯಾರ ಕೈಲಿ ನೋಡು ಪ್ರೈಸ್ಗಳಿದ್ವು. ಅಂದ್ರೆ ಲೇಡೀಸ್ಗೆಲ್ಲ ಸಖತ್ ಮೋಟಿವೇಶನ್ ಸಿಗುತ್ತೆ. ರಂಗೋಲಿ ಸ್ಪರ್ಧೆ ಮತ್ತೆ ಮ್ಯೂಸಿಕಲ್ ಚೇರ್ ಇದೆಲ್ಲ ಆಡ್ಸಿದ್ರಂತೆ. ಸುಮಾರು ಗೇಮ್ಸ್ ಇದ್ವಂತೆ. ಅಲ್ಲಂತೂ ಹೆಂಗಸರು ಸಖತ್ ಖುಷಿಯಾಗಿದ್ರಪ್ಪ. ನನಗೂ ನೋಡಿ ಭಾಳ ಖುಷಿ ಆಯ್ತು, ನಮ್ಮೂರು ಈ ಥರ ಮಾಡ್ಬೇಕಿತ್ತು ಅನ್ನಿಸ್ತು. ಗೈಸ್, ಇದು ಆಂಜನೇಯ ಸ್ವಾಮಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಸಖತ್ ಚೆನ್ನಾಗಿತ್ತು. ನಾವಲ್ಲಿ ದೇವಸ್ಥಾನಕ್ಕೆ ನೋಡಕ್ ಹೋಗಿದ್ವಲ್ಲ, ನೋಡಿ ನನ್ನ ಮಗಳಿಗೆ ಮಾತಾಡ್ಸೋಕೆ ಪಾಪು ಬಂದಾನೆ.
ಓ ಓ, ಇಲ್ಲಿ ನೋಡು, ಇಲ್ಲಿ ನೋಡು.
ಆಮೇಲೆ ಹೆಂಗಸರು ಯೂಶಲಿ ಸ್ವಲ್ಪ ಅಡುಗೆ ತಿಂಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವ ಗೇಮಲ್ಲೂ ಪಾರ್ಟಿಸಿಪೇಟ್ ಮಾಡಲ್ಲ ಅಂದ್ಬಿಟ್ಟು ನೈಟು ಊಟದ ಅರೇಂಜ್ಮೆಂಟ್ ಕೂಡ ಮಾಡಿದ್ರಂತೆ ಇವರಲ್ಲಿ. ನೋಡಿ ಎಷ್ಟು ಆಕ್ಟಿವ್ ಆಗಿದ್ದಾರೆ, ಸ್ವಲ್ಪ ಲೇಡೀಸ್ ಹತ್ರ ಎಲ್ಲ ಸ್ವಲ್ಪ ಆಟ ಆಡಿಸ್ಬೇಕಂತ. ಗೈಸ್, ಇದು ಅಲ್ಲಿ ದೇವಸ್ಥಾನ ಆಗಿರುತ್ತೆ ಆಂಜನೇಯ ಸ್ವಾಮಿ. ಇದು ಎಲ್ಲರ ಮನೆಗೂ ಕರ್ಕೊಂಡು ಹೋಗೋದು, ಈ ಪಾಲ್ಕಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಮೂಲ ಸ್ಥಾನ ಅಲ್ಲಿದೆ ನೋಡಿ ದೇವರು.
ಆ್ಯಂಡ್ ಅಲ್ಲಿ ಕೂಡ ಊಟದ ವ್ಯವಸ್ಥೆ ಎಲ್ಲ ಬಹಳ ಚೆನ್ನಾಗಿತ್ತು. ಯಾರೆಲ್ಲ ನೋಡಿ ಇದನ್ನ ನೋಡ್ತಾ ಇದ್ರೆ ಜಾತ್ರೆ ತರನೇ ಅನ್ಸಲ್ವಾ, ಅಷ್ಟು ಚೆನ್ನಾಗಿ ಹನುಮ ಜಯಂತಿ ಮಾಡಿರೋದು. ಈ ನಡುವೆ ಅಂತೂ ಎಲ್ಲ ಊರಲ್ಲೂ ಹನುಮ ಜಯಂತಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಇನ್ ಯಾರೆಲ್ಲ ಮಾಲೆ ಹಾಕಿದಾರಲ್ವಾ ಅವ್ರಿಗೆಲ್ಲ ಅಲ್ಲೇ ಊಟದ ವ್ಯವಸ್ಥೆ ಇರುತ್ತೆ, ಬೆಳಗ್ಗೆ ಸಂಜೆ ಅಲ್ಲೇ ಇರುತ್ತಂತೆ. ಇವತ್ತು ಫೈನಲ್ ಡೇ ಆಗಿರೋದ್ರಿಂದ ಊಟ ಇರುತ್ತೆ, ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲಿ ನಮ್ಮ ಅತ್ತಿಗೆ ಮಗ ಕೂಡ ಮಾಲೆ ಹಾಕಿದ್ದಾನೆ. ಸೊ ಮಾಲೆ ಹಾಕಿದ್ರೆ ಸ್ವಲ್ಪ ಮಾತಾಡ್ಸೋದಕ್ಕೆಲ್ಲ ಸ್ವಲ್ಪ ಕಷ್ಟ ಅನ್ಸುತ್ತೆ, ಸ್ವಾಮಿಗಳಿಂದಾನೇ ಮಾತಾಡ್ಸ್ಬೇಕಂತೆ.
ಚಾರ್ಲಿ ಇಲ್ಲಿ ಈ ಕಡೆ ಓನ್ಮ. ಹಾ ಹಾ
ಯಾಕ್ ಬಂದಲ್ಲ, ಯಾಕ್ ಬಂದ?
ಹಾ ಚಾರ್ಲಿ,
ನೋಡು ಹೆಂಗಿತ್ತು, ಏನ್ ಮಾಡಕ್ ಕಣೋ ಅದು ಪಾಪ ಹೆಂಗಿರ್ಬೇಕು.
ಓಯ್ ಚಾರ್ಲಿ.
ನೋಡಿ ಗೈಸ್, ಇದ್ರ ಹೆಸರು ಚಾರ್ಲಿ ಅಂತ. ಎಷ್ಟು ಧೈರ್ಯವಾಗಿರ್ತಾನೆ ಅಂತಂದ್ರೆ ಒಳಗಡೆ ಬೇರೆಯವ್ರ ಮನೆಗ್ ಬಂದಿದ್ದೀನಿ ಅಂತಾನೆ ಅನ್ಸಲ್ಲ ಅವನ್ಗೆ, ಅವ್ರದೇ ಮನೆಗ್ ಬಂದಿದ್ದೀನಿ ಅಂತ. ಅವ್ರ ಮನೆಯವ್ರು ಯಾರು ಬಂದ್ರು ಕೂಡ ಇದಿಷ್ಟೇ ಧೈರ್ಯವಾಗಿ ಬರ್ತಾನೆ. ಗೋಕುಲ್ ಕೂಡ ಬಹಳ ಹೊತ್ತು ಆಟ ಆಡ್ತೀವಿ ಅವ್ನ ಕೈಲಿ. ಆಮೇಲೆ ಬಿಸ್ಕೆಟ್ ಎಲ್ಲ ಹಾಕ್ತಾ ಸಖತ್ ಖುಷಿ ಆಯ್ತು.
ಓಯ್ ಚಿನಿ,
ಅಂದ್ರೆ ನಾಯಿಗಳು ನಾವ್ ಹೆಂಗೆ ಸಾಕ್ತಿವಿ ಹಂಗೆ ಅಲ್ವಾ, ಎಲ್ಲೋದ್ರೂ ಹಿಂದೆ ಹೋಗ್ತದೆ, ಎಲ್ಲಿದ್ರು ಅಲ್ಲೇ ಇರ್ತದೆ.
ಗೋಕುಲ್, ಚಾರ್ಲಿ ಓನ್ ಬೇಕು ನಿಂಗೆ?
ಸ್ವಲ್ಪ ಹೊತ್ತು ಇವ್ರ ಕೈಲೂ ಆಟ ಆಡಿಸ್ಕೊಂಡು ಅಷ್ಟೊತ್ತಿಗೆ ನಮ್ಮ ಅತ್ತಿಗೆ ಬೋಂಡ ಮಾಡಿದ್ರು, ಸಖತ್ತಾಗಿತ್ತು ಬೋಂಡ. ಬೋಂಡ ಕಾಫಿ ಕುಡ್ದು ಇನ್ನೇನು ಹೊರಡೋ ಟೈಮ್ ಆಯ್ತು ಅಂತ ಹೊರಡ್ತಾ ಇದ್ವಿ. ಆಚೆ ಕಡೆ ಇನ್ನೇನು ದನಗಳೆಲ್ಲ ಬರೋ ಟೈಮು, ಹಾಲು ಕರಿಯೋ ಟೈಮ್ ಆಗ್ತಾ ಇತ್ತು. ಇಲ್ಲಿ ನಮ್ಮ ಅತ್ತಿಗೆ ಮನೆ ಒಂದು ಸಣ್ಣ ಪುಟಾಣಿ ಕರು ಬೇರೆ ಐತೆ ನೋಡಿ ಗೈಸ್, ಎಷ್ಟ್ ಚೆನ್ನಾಗಿದೆ ಅಲ್ವಾ. ಅದ್ರ ಹಣೆ ಬೇರೆ ಹಾರ್ಟ್ ಶೇಪ್ ಅಲ್ಲಿ ಇದೆ.
ಕರಿ ಕರಿ ಕರಿ, ಬಾ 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 ಬಾ. ಮುಟ್ಟು, ಏನೂ ಆಗಲ್ಲ, ಏನು ಮಾಡಲ್ಲ ಅದು. ಮುಟ್ಟು ಮಗನೆ, ಮುಟ್ಟು, ಏನೂ ಆಗಲ್ಲ. ಈ ಕಡೆ ಬಾ, ಬಾ ಈ ಕಡೆ ಬಾ, ನನ್ನ ಹತ್ರ ಬಾ, ಎದುರ್ತಾ ಇದ್ ಬಾ.
ಈಗ ಸಂಜೆ ಆಯ್ತು, ಹಾಲು ಕರಿಯೋ ಟೈಮು. ಇನ್ನೇನು ಹಾಲಾಕರ್ ಬರ್ತಾರೆ ಅಂತ ಅನ್ಕೊಂಡು ಇವರು ಹಾಲು ಕರಿಯೋದಕ್ಕೆ ಅಂತ ಬಂದ್ರು. ಅದಕ್ಕೆ ಗೋಕುಲ್ ನೋಡೋಣ ಅಂತ ಬಂದಿದೆ. ಅದ್ರಲ್ಲಿ ಪುಟಾಣಿ ಕರು ಬೇರೆ ಇದೆಯಲ್ವಾ, ಅದಕ್ಕೆ ಕೊನೆಗೆ ಬಹಳ ಖುಷಿ. ಆಮೇಲೆ ಇನ್ನೊಂದ್ ಬೇರೆ ಕರು ಒಳಗಡೆ ಕರ್ಕೊ ಬರ್ತೀನಿ ಅಂತ ಹೇಳ್ತಾ ಇತ್ತು.
ಬೂವ ನೋಡಿಲ್ಲಿ, ಬೂಂಕರಿ ಬುವಾ.
ಗೈಸ್, ಒಂದ್ ಹೇಳ್ಬೇಕಂದ್ರೆ ನಮ್ಮ ಅತ್ತಿಗೆ ಮನೇಲಿ ದನ ಕರುಗಳನ್ನ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಅಂದ್ರೆ ಇವ್ರದೇ ಡೈರಿ ನಡೆಸ್ತಾ ಇದ್ದಾರೆ. ಹಂಗಾಗಿ ಇವ್ರು ಸ್ವಲ್ಪ ಬೇಗ ಕರ ಎಲ್ಲ ಬಿಡ್ಕೊಬೇಕು, ಯಾಕಂದ್ರೆ ಹಾಲು ಕರ್ಕೊಬೇಕು, ಯಾಕಂದ್ರೆ ಮತ್ತೆ ಹಾಲು ಹಾಕೋರು ಬರ್ತಾರೆ, ಸರಿ ಆಗಲ್ಲ ಅನ್ಕೊಂಡು ಅವರ ಸ್ವಲ್ಪ ಫಸ್ಟು. ಯೂಶಲಿ ನಾವು ಇಲ್ಲಿ ಹಸ್ಗಳ್ ಬಂದ್ರೆ ಬಾಳೆಹಣ್ಣು ಕೊಡ್ತೀವಿ, ಇರೋ ಹಣ್ಣುಗಳ್ನೆಲ್ಲ ಕೊಡ್ತೀವಿ ಅಲ್ವಾ. ಅದು ಗೋಕುಲ್ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾನೆ. ಅಲ್ಲಿ ಹೂವಿನ ಹಿಡ್ಕ ಬಾ ಅಂತಂದ್ರೆ ಅವನು ಇದಕ್ಕೆ ಹಣ್ಣು ಕೊಡ್ಬೇಕಲ್ವಾ ಅಂತ ಅನ್ಕೊಂಡು ಇರೋ ಬಾಳೆಹಣ್ಣು ತರ್ತೀನಿ ಅಂತ ಬೇರೆ ಹೋಗ್ತಾ ಇತ್ತು. ಅವನಿಗೆ ಆ ವಾತಾವರಣ, ಅಲ್ಲಿ ದನ ಕರುಗಳು ಸಖತ್ ಇಷ್ಟ ಆಗೋಯ್ತು ಅತ್ಲಾಗೆ. ಇಲ್ಲೇ ಇರೋಣ ಅಂತ ಬೇರೆ ಹೇಳ್ತಾನೆ. ಮತ್ತೆ ಇಲ್ಲಿಂದ ಅವ್ನು ಹೇಳ್ತಿರ್ತಾನೆ, ಮಮ್ಮಿ ಅತ್ತೆ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಇದೆಲ್ಲ ಮುಗಿಸ್ಕೊಂಡು ನಾವು ಕೂಡ ಬೇಗ ಹೊರಡ್ಬೇಕಿತ್ತು, ಲೈಕ್ ಕತ್ಲೆ ಆಗೋದ್ರೊಳಗಡೆ ಹೋಗ್ಬಿಡೋಣ ಅಂತ ಇಂಟೆನ್ಷನ್. ನಮ್ಮೂರಲ್ಲಿ ಕೂಡ ಹನುಮ ಜಯಂತಿ ಜೋರಾಗಿ ಮಾಡ್ತಾ ಇದ್ರಿಂದ.
ಅಲ್ಲೇ ಇರು, ಬರ್ತೀನಿ. ಬಾಳೆಹಣ್ಣು ಕೊಡ್ಬೇಕಂತ ಬುವಾಗೆ.
ಏನ್ ತಗೊಬಂದೆ? ಬಾಯಿ ಕೊಡು,
ನನ್ ಜೊತೆ ಬಾ, ಈ ಕೈಲಿ ಇಟ್ಕೊ.
ಬಾಯಿ ಕೊಡ್ಬೇಕು, ಅದೇ ತಗೊಳದ್ ನೋಡು.
ಏನು ಮಾಡಲ್ಲ ತಿನ್ಸಿ.
ಎರಡು ಬಾಳೆಹಣ್ಣು ತಿಂದೇ ಬಿಡ್ತದು.
ಹಿಂದೆ ಇವಕ್ ಮಾತ್ರ ಹಿಂಗೆ ಹಾಕಿ ಕೊಡೋದ್ ಮತ್ತೆ.
ಹಾ.
ಜ್ವರದ ಮಾತ್ರೆ.
ಇನ್ನು ಸ್ವಲ್ಪ ಬನ್ನಿ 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 ಬನ್ನಿ.
ಅಂದ್ರೆ ನಮ್ಮ ಅತ್ತಿಗೆ ಹೇಳ್ತಾ ಇದ್ರಲ್ಲ, ದನ ಕರುಗಳಿಗೆ ಹುಷಾರ್ ತಪ್ತು ಅಂತಂದ್ರೆ ಮಾತ್ರೆನ ಬಾಳೆಹಣ್ಣು ಒಳಗಡೆ ಸೇರಿಸಿ ಅಂತ ಹಾಕೊಡೋದು. ಸೊ ಅಲ್ಲಿಂದ ಗೈಸ್ ಬೇಗನೆ ಹೊರಟ್ವಿ, ಯಾಕಂದ್ರೆ ಸ್ವಲ್ಪ ಕತ್ಲೆ ಆಗೋದ್ರೊಳಗಡೆ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು. ಇದು ನಮ್ಮೂರದಾಗಿರುತ್ತೆ. ನಮ್ಮೂರಲ್ಲಿ ನೋಡಿ ಹನುಮ ಮಾಲೆ ಹಾಕೊಂಡಿರೋರೆಲ್ಲ ಹೊರಟಿದ್ದಾರೆ ಅಂಜನಾದ್ರಿಗೆ. ಹಂಗಾಗಿ ಇವತ್ತು ಊರೂಟ ಗೈಸ್, ಎಲ್ಲ ಊರೂಟ ಕುತ್ಕೊಂಡಿದೀವಿ. ಬಂದ್ಬಿಡಿ ಊಟಕ್ಕೆ ಬನ್ನಿ. ಹನುಮ ಜಯಂತಿ ಪ್ರಯುಕ್ತ ಸಖತ್ ಜನ, ಆಲ್ಮೋಸ್ಟ್ ಒಂದು 100 ಮೆಂಬರ್ಸ್ ಮೇಲೆ ಮಾಲೆ ಹಾಕಿರೋದು. ದೇವ್ರು ಮಧ್ಯಕ್ಕೆ ನಿಲ್ಲಿಸ್ಬಿಟ್ಟು ಮಾಲೆ ಹಾಕಿರೋರ್ನೆಲ್ಲ ಏನೋ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ಗೈಸ್, ನಮ್ಮೂರಲ್ಲಿ ಆಂಜನೇಯ ಸ್ವಾಮಿ ಗುಡಿ
ಕಟ್ಟಿದ ಮೇಲೆ ಹನುಮ ಜಯಂತಿನೂ ಬಹಳ ಜೋರು, ಹನುಮ ಮಾಲೆ ಹಾಕೋರು ಕೂಡ ಬಹಳ ಜೋರು. ನೋಡಿ, ಇದೊಂದು ಜಾತ್ರೆ ಉತ್ಸವ ತರ ಸೆಲೆಬ್ರೇಷನ್ ಆಗೋಯ್ತು ಗೈಸ್. ಇದೆಲ್ಲ ಮುಗಿಸ್ಕೊಂಡು ತಿರ್ಗಾ ಬೆಳಗಿನ ಸೇರಿ ನನ್ನ ತಂಗಿ ಊರಿಗೆ ಹೊರಟಿದೀವಿ. ಇದು ಹಳೆ ಬೀಡು ಇನ್ನೇನು ರೀಚ್ ಆಗ್ತಾ ಇದೀವಿ. ಸೊ ಇಲ್ಲೇ ವಿಡಿಯೋ ನಿಮ್ಗೆ ಆದಷ್ಟು ಬೇಗ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ, thank you so much ಅಂತ. ಮುಂದೆ ಬರೋ ವಿಡಿಯೋಗೂ ಕೂಡ ತುಂಬಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. Thank you, take care.